ನಾವು ಇಂದು ಕೊಲ್ಹಾಪುರ ಜಿಲ್ಲೆಯ ಶಿರೋಳ ತಾಲೂಕಿನ ಖಿದ್ರಾಪುರ ಕೋಪೇಶ್ವರ ದೇವಾಲಯದಲ್ಲಿ ಇದ್ದೇವೆ. ಇದು ಚಿಕ್ಕೋಡಿಯಿಂದ ಮೂವತ್ತಾರು ಕಿಲೋಮೀಟ್ರ್, ಜೋಗುಳದಿಂದ ನಾಲ್ಕು ಕಿಲೋಮೀಟ್ರ್ ನದಿಯ ದಂಡೆಯ ಮೇಲೆ ಇರತಕ್ಕಂಥ ಒಂದು ದೇವಾಲಯ. ಇದು ಭಾರತದಲ್ಲಿ ವಿಶೇಷವಾದಂಥ ವಿಶಿಷ್ಟವಾದಂತಹ ಕೆತ್ತನೆಯನ್ನು ಒಳಗೊಂಡಂಥ ಒಂದು ದೇವಾಲಯ. ಇದರ ವಿಶೇಷತೆಯನ್ನು ಹೇಳಬೇಕಾದ್ರೆ, ಮೊದಲನೇದಾಗಿ ಛಾವಣಿ ಇಲ್ಲದೇ ಇರತಕ್ಕಂತಹ ಒಂದು ಮಂಟಪವನ್ನು ನಾವು ಕಾಣ್ತೀವಿ. ಮಂಟಪಗಳು ಮೇಲೆ ಛಾವಣಿ ಇರತಕ್ಕಂಥ ಒಂದು ಮುಖ ಮಂಟಪಗಳನ್ನು ಮಂಟಪಗಳನ್ನು ನಾವು ಕಾಣ್ತೀವಿ. ಈ ದೇವಾಲಯ ವಿಶೇಷತೆ ಏನಂತಂದ್ರೆ, ಪ್ರತಿ ಒಂದು ಗೋಡೆಯ ಹೊರಗಡೆ ಅನೇಕ ಒಂದು ದೇವಸ್ ಮೂರ್ತಿಗಳ ಕೆತ್ತನೆಯನ್ನು ನಾವು ಕಾಣ್ತೀವಿ. ಶಿವನ ಮತ್ತು ವಿಷ್ಣು, ಯಕ್ಷ ಯಕ್ಷಿಣಿಯರು, ಆಮೇಲೆ ಸುತ್ತಮುತ್ತಲು ಆನೆಗಳ ಕೆತ್ತನೆಯನ್ನು ನಾವು ಸಂಪೂರ್ಣವಾಗಿ ಕಾಣ್ತೀವಿ. ಆಮೇಲೆ ಒಂದು ತಳಪಾಯ ಭಾಳ ಚೌಕಾಕಾರದ ಒಂದು ನಕ್ಷತ್ರ ಆಕಾರದ ಒಂದು ತಳ ಒಂದು ಪಾಯನ್ನು ಕಾಣ್ತೀವಿ. ಮತ್ತು ಈ ದೇವಾಲಯ ಭಾಳ ವಿಶೇಷ ಅಂಥೇಳಿ ನಮಗೆ ಅನ್ನಿಸ್ತದೆ. ದಕ್ಷಿಣ ಭಾರತದಲ್ಲಿ ಒಂದು ವಿಶೇಷವಾದಂಥ ದೇವಾಲಯ. ಶಿವನ ಒಂದು ದೇವಾಲಯದಲ್ಲಿ ವಿಷ್ಣುವಿನ ಒಂದು ಅವತಾರವಾದಂತಹ ವಿಷ್ಣುವಿನ ಒಂದು ಮೂರ್ತಿಯನ್ನು ಕೂಡ ಇಲ್ಲಿ ನಾವು ಕಾಣ್ತೀವಿ.
ಹಾಗೆ ಇಡೀ ಭಾರತದಲ್ಲೇನೆ ವಿಷ್ಣುವಿನ ಮೂರ್ತಿಯನ್ನು ಹೊಂದಿರತಕ್ಕಂಥ ಏಕೈಕ ಶಿವ ಶಿವನ ದೇವಸ್ಥಾನ ಅಂದಿರ್ತಕ್ಕಂಥದ್ದು. ಇಲ್ಲಿ ನಾವು ವಿಷ್ಣುವಿನ ಅವತಾರವಾಗಿರ್ತಕ್ಕಂಥ ಕೃಷ್ಣನ ಮೂರ್ತಿ ಇರ್ತಕ್ಕಂಥನ್ನು ಕೂಡ ನೋಡ್ತೀವಿ ಇಲ್ಲಿ. ಅದಲ್ಲದೆ ಇದೇ ಎರಡನೇ ಹಂತದ ಕಟ್ಟಡದ ಮೇಲೆ ಇದೇ ದೇವಾಲಯದ ಮೇಲ್ಗಡೆ ವಿಷ್ಣು ಮತ್ತು ಬ್ರಹ್ಮದೇವರ ಮೂರ್ತಿಯನ್ನು ಕೂಡ ನಾವೇನು ಮಾಡ್ತೀವಪ್ಪ ಅಂದ್ರೆ ಇದೇ ದೇವಾಲಯದಲ್ಲಿ ಅತ್ಯಂತ ಸ್ಪಷ್ಟವಾಗಿ ಏನಪ್ಪ ಅಂದ್ರೆ ಕೆತ್ತನೆ ನಮಗೆ ಕಾಣಸಿಗ್ತಕ್ಕಂಥದ್ದು. ತ್ರಿಚಕ್ರವನ್ನು ಹೊಂದಿರತಕ್ಕಂಥ ಏನಪ್ಪ ಅಂದ್ರೆ ವಿಷ್ಣುವನ್ನು ನಾವು ಇಲ್ಲಿ ಕಾಣ್ಬೋದು. ಇನ್ನೊಂದು ವಿಶೇಷ ಏನಪ್ಪ ಅಂದ್ರೆ ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷದ ಮೇ ತಿಂಗಳು ಐದನೇ ತಾರೀಕು, ಆರನೇ ತಾರೀಕು, ಏಳನೇ ತಾರೀಕಿನಂದು ಸೂರ್ಯನ ರಶ್ಮಿಗಳು ನೇರವಾಗಿ ಈ ದೇವಸ್ಥಾನದ ಗರ್ಭಗುಡಿಯನ್ನು ತಗುಲುತ್ತವೆ ಅಂತಕ್ಕಂಥ ಅತ್ಯಂತ ವಿಶೇಷವಾಗಿರ್ತಕ್ಕಂಥ ವಾಸ್ತುಶಿಲ್ಪನ ಇದು ಹೊಂದಿರತಕ್ಕಂಥದ್ದು. ಅದಲ್ಲದೆ ಈ ದೇವಸ್ಥಾನದ ಮೂರನೇ ಹಂತದ ಕಟ್ಟಡವಾಗಿರ್ತಕ್ಕಂಥ ಸಭಾಂಗಣ, ಛತ್ರರಹಿತವಾಗಿರ್ತಕ್ಕಂಥ ಸಭಾಂಗಣ, ಅಂದರೆ ಮೇಲ್ಛಾವಣಿ ರಹಿತವಾಗಿರ್ತಕ್ಕಂಥ ಸಭಾಂಗಣದಲ್ಲಿ ನಡು ಮಧ್ಯದಲ್ಲಿ ಕಾರ್ತಿಕ ಪೂರ್ಣಿಮೆಯಿಂದ ಅಂದು ಅತ್ಯಂತ ಏನಪ್ಪ ಅಂದ್ರೆ ಆ ಛತ್ ಛಾವಣಿಯ ಮಧ್ಯದಲ್ಲಿ ನಾವು ಚಂದ್ರನನ್ನು ಅತ್ಯಂತ ಸ್ಪಷ್ಟವಾಗಿ ಮತ್ತು ಸುಂದರವಾಗಿ ಕಾಣುವಂತೆ ಈ ವಾಸ್ತು ಶಿಲ್ಪವನ್ನು ನಿರ್ಮಿಸಿದಾಗ ಅತ್ಯಂತ ವಿಶೇಷವಾಗಿರ್ತಕ್ಕಂಥದ್ದು. ಮೇ ಐದು, ಆರು ಮತ್ತು ಏಳನೇ ತಾರೀಕಿನಂದು ಸೂರ್ಯನ ಕಿರಣಗಳು ನೇರವಾಗಿ ಮೂರು ಮಂಟಪಗಳನ್ನು ದಾಟಿ ಗರ್ಭಗೃಹವನ್ನು ಪ್ರವೇಶಿಸ್ತಕ್ಕಂಥದ್ದು ಅತ್ಯಂತ ವಿಶೇಷವಾಗಿರ್ತಕ್ಕಂಥ ವಾಸ್ತುಶಿಲ್ಪವನ್ನು ಇಡೀ ಭಾರತದಲ್ಲೇ ನಾವು ಈ ಕೋಪೇಶ್ವರ ದೇವಾಲಯ ಖಿದ್ರಾಪುರದಲ್ಲಿ ನೋಡ್ಬೋದು. ಅಂತಂದ್ರೆ ಪೌರ್ಣಿಮೆ ಹುಣ್ಣಿಮೆಯಂದು ಇಲ್ಲಿ ನಮಗೂ ಚಂದ್ರನ ದರ್ಶನ ಅತ್ಯಂತ ಸುಂದರವಾಗಿ ಕಾಣ್ತಕ್ಕಂಥದ್ದು. ಇಲ್ಲಿ ಹನ್ನೆರಡು ಒಳ ಬಾ ಒಳಗಡೆ ಬಾಜುನಲ್ಲಿ ಹನ್ನೆರಡು ಏನಪ್ಪಾ ಅಂತಂದ್ರೆ ಪಿಲ್ಲರ್ಗಳನ್ನು ನಾವು ನೋಡ್ಬೋದು, ಕಂಬಗಳನ್ನು. ಈ ಕಂಬಗಳನ್ನು ಅತ್ಯಂತ ಸೂಕ್ಷ್ಮವಾಗಿರ್ತಕ್ಕಂಥ ಚಿತ್ರಣಗಳಿಂದ ನಿರ್ಮಿಸಿರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು. ಈ ಕೆತ್ತನೆಗಳಲ್ಲಿ ಇಲ್ಲಿ ಕಮಲ ಇರ್ತಕ್ಕಂಥದ್ದು, ಚಕ್ರ ಇರ್ತಕ್ಕಂಥದ್ದು, ಈ ಚಕ್ರದ ಕೆತ್ತನೆಗಳು ಅತ್ಯಂತ ಸೂಕ್ಷ್ಮವಾಗಿರ್ತಕ್ಕಂಥ ಕೆತ್ತನೆ ನಾವು ಕಾಣ್ತೀವಿ. ಇಲ್ಲಿ ಈ ಸುತ್ತಲೂ ಈ ಖಿದ್ರಾಪುರ ಸುತ್ತಲೂ ಇರ್ತಕ್ಕಂಥ ಯಾವುದೇ ಪ್ರದೇಶದಲ್ಲಿ ಈ ಥರದ ಕಲ್ಲಿನ ಲಭ್ಯತೆ ಇಲ್ಲದೇ ಇದ್ರೂ ಸಹಿತ ಈ ಕಲ್ಲುಗಳನ್ನು ಎಲ್ಲಿಂದ ತರಿಸಿದ್ದಾರೆ ಅಂತಕ್ಕಂಥದ್ದು ಕೂಡ ಒಂದು ನಿಗೂಢವಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ಎಷ್ಟು ಸುಂದರವಾಗಿರ್ತಕ್ಕಂಥ ಕೆತ್ತನೆಗಳ ಜೊತೆಗೆ ವೈಜ್ಞಾನಿಕವಾಗಿ ವಾಸ್ತು ಶಿಲ್ಪದ ಆಧಾರದ ಮೇಲೆ ಈ ಕೆತ್ತನೆಗಳು ಮಾಡುವಾಗ ಕೆತ್ತನೆ ಚಿತ್ರಗಳ ಅಥವಾ ಕಂಬಗಳ ಮಧ್ಯದಲ್ಲಿರ್ತಕ್ಕಂಥದ್ದು ಮತ್ತು ಕೆತ್ತನೆಯ ಚಿತ್ರಣಗಳಲ್ಲಿರ್ತಕ್ಕಂಥ ಮಧ್ಯದಲ್ಲಿರ್ತಕ್ಕಂಥ ಗೇಜ್ಗಳಾಗಿರ್ಬೋದು, ಇದ್ರ ಮಧ್ಯದಲ್ಲಿರ್ತಕ್ಕಂಥ ಏನಪ್ಪಾ ಅಂತಂದ್ರೆ ವ್ಯತ್ಯಾಸಗಳು ಏನಪ್ಪಾ ಅಂದ್ರೆ ಒಂದೇ ಥರನಾಗಿರ್ತಕ್ಕಂಥ ಗೇಜ್ಗಳು, ಒಂದೇ ಥರದ ಗೇಜ್ಗಳು ಇರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತೀವಿ. ಸುಮಾರು ಹನ್ನೆರಡನೇ ಶತಮಾನದಲ್ಲಿ ಎಷ್ಟು ಸುಂದರವಾಗಿರ್ತಕ್ಕಂಥ ವೈಜ್ಞಾನಿಕವಾಗಿ ಈ ಗೇಜ್ಗಳನ್ನು ನಿಖರವಾಗಿರ್ತಕ್ಕಂಥ ಅಂತರಗಳನ್ನು ಇಟ್ಟುಕೊಂಡು ಈ ಕೆತ್ತನೆಗಳನ್ನು ಮಾಡಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥ.
ಮತ್ತು ಇದರ ತಲ ವಿನ್ಯಾಸ ನಕ್ಷತ್ರ ಆಕಾರದಲ್ಲಿದೆ. ಮತ್ತು ಇನ್ನೊಂದು ವಿಶೇಷತೆ ಏನಂತಂದ್ರೆ ಈ ಈ ಒಂದು ದೇವಾಲಯವನ್ನು ಆನೆಗಳು ಎಲ್ಲ ಕಡೆನೂ ಏನಂತಂದ್ರೆ ಇದನ್ನು ಹೊತ್ತುಕೊಂಡಂತೆ ಏನಂತಂದ್ರೆ ತಾವಿಲ್ಲಿ ನೋಡ್ಬೋದು. ಅವೆಲ್ಲ ಇಸ್ಲಾಮಿಕ್ ದಾಳಿಯಲ್ಲಿ ಭಗ್ನಗೊಂಡಿರುವುದನ್ನು ಸಹ ಅಂತಂದ್ರೆ ನೀವೆಲ್ಲ ಕಾಣ್ಬೋದು. ಅದರ ಜೊತೆಗೆ ಕರ್ನಾಟಕದ ಬೇಲೂರು ಮತ್ತು ಹಳೆಬೀಡಿನ ಏನ ಕಲೆ ಮತ್ತು ವಾಸ್ತುಶಿಲ್ಪ ಕಾಣಿಸ್ತೈತಿ, ಅದರ ತದ್ರೂಪದಂತೆ ಇಲ್ಲಿ ಏನಂತಂದ್ರೆ ಎಲ್ಲ ಕಡೆನೂ ಮೇಲ್ಭಾಗದಲ್ಲಿ ಯಕ್ಷ ಯಕ್ಷಿಣಿಯರು ಆಮೇಲೆ ಎಲ್ಲ ಶಿಲ್ಪ ಕಲೆಗಳನ್ನು ತಾವೆಲ್ಲ ನೋಡ್ಬೋದು. ಜೊತೆಗೆ ಏನಂತಂದ್ರೆ ಸುತ್ತಲೂ ನೀವು ನಕ್ಷತ್ರಾಕಾರದ ಈ ಒಂದು ಮೇಲಿನ ಭಾಗದಲ್ಲೂ ಸಹ ಅಂತಂದ್ರೆ ಅದನ್ನು ಗಮನಿಸ್ಬೋದು. ಜೊತೆಗೆ ಏನಂತಂದ್ರೆ ಇದರ ಮುಂಭಾಗದಲ್ಲಿ ಏನಂತಂದ್ರೆ ಅನೇಕ ಕಂಬಗಳನ್ನು ಹೊಂದಿರುವಂಥ ಒಂದು ಸುತ್ತು ಮಂಟಪ, ಸ್ವರ್ಗ ಮಂಟಪ ಅಂತ ಕರೀತಾರೆ, ಅದನ್ನು ಕಾಣ್ಬೋದು. ಜೊತೆಗೆ ಏನಂತಂದ್ರೆ ಇದು ಇದರ ವಿಶೇಷತೆ ಏನಂತಂದ್ರೆ ಮೇ ಕಾರ್ತಿಕ ಪೂರ್ಣಿಮೆ ಮೇ ಐದು, ಆರು ಮತ್ತು ಏಳನೇ ತಾರೀಕಿನಂದು ಪ್ರತಿ ವರ್ಷ ಅಂತಂದ್ರೆ ಸೂರ್ಯನ ಕಿರಣಗಳು ನೇರವಾಗಿ ಹೊರಗಿನಿಂದ ಸುತ್ತು ಮಂಟಪದ ಮೇಲ್ಭಾಗದಿಂದ ನೇರವಾಗಿ ಶಿವಲಿಂಗದ ಮೇಲೆ ಬೀಳುವಂಥ ದೃಶ್ಯವನ್ನು ತಾವೆಲ್ಲ ಕಾಣ್ಬೋದು. ಇದು ಭಾರತದ ಬೇರೆ ಯಾವುದೇ ದೇವಾಲಯದಲ್ಲಿ ಈ ರೀತಿ ವ್ಯವಸ್ಥೆ ಇರೋದಿಲ್ಲ. ಆದರೂ ಸಹ ಅಂತಂದ್ರೆ ಇದೊಂದು ಅತ್ಯಂತ ಜಗತ್ತಿನ ಅದ್ಭುತಗಳಲ್ಲಿ ಇದು ಒಂದು ಅಂತ ಹೇಳ್ಬೋದು.